ಇವತ್ತು ಹೋಮ್ ಮಿನಿಸ್ಟ್ರು, ನಾನು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳು ಒಂದು ನಿನ್ನೆ ನಡೆದಂಥ ಘಟನೆ ಹಿನ್ನೆಲೆಯಲ್ಲಿ ಒಂದು ಸಭೆಯನ್ನು ಕರೆದಿತ್ತು. ಇದರಲ್ಲಿ ನಮ್ಮ ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರು ಇವತ್ತು ಊರ್ಲಿ ಇಲ್ಲದೇ ಇರೋದ್ರಿಂದ ಅವರು ಬರಲಿಕ್ಕಾಗಿಲ್ಲ. ಅವರು ಇದಕ್ಕೆ ಹೋಗಿದ್ದಾರೆ ಅಂತ ನಾಗ್ಪುರಕ್ಕೆ ಹೋಗಿದ್ದಾರೆ. ನಾಗ್ಪುರದಲ್ಲಿ ನಮ್ಮ ಪಕ್ಷದ ಸಂಸ್ಥಾಪನಾ ದಿನ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿದ್ದಾರೆ. ಸೊ ಹಾಗಾಗಿ ಅವರು ಬಂದಿಲ್ಲ. ಭಾಳ ಮುಖ್ಯವಾಗಿ ಚರ್ಚೆ ನಡೆದದ್ದು ಇಪ್ಪತ್ತ್ಮೂರರ ಮಾರ್ಚ್ ತಿಂಗಳ ಹತ್ತನೇ ತಾರೀಕು, ಇಪ್ಪತ್ತ್ಮೂರರ ಮಾರ್ಚ್ ತಿಂಗಳ ಹತ್ತನೇ ತಾರೀಕು ಹಿಂದಿನ ಸರ್ಕಾರ ಇರುವಾಗ ಚುನಾವಣೆಗಿಂತ ಮುಂಚಿತವಾಗಿ ಒಂದು ಕಾನೂನನ್ನು ಮಾಡಿದ್ದಾರೆ. ಆ ಕಾನೂನು ಏನಪ್ಪ ಅಂತಂದರೆ
ಕನ್ನಡ ಭಾಷಾ ಸಮಗ್ರ.
ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತೆರಡು. ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತೆರಡು. ಇದು ಕಾನೂನು ಮಾಡಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಟೆಂತ್ ಹತ್ತನೇ ತಾರೀಕು. ಎರಡೂ ಸದನದಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಕೂಡ ಇದಕ್ಕೆ ಅಂಕಿತವನ್ನು ಹಾಕಿದ್ದಾರೆ. ಇದರ ಪ್ರಕಾರ section six section six
Seventeen sub section six.
section seventeen section seventeen subsection six six section seventeen subsection six ಪ್ರಕಾರ ನಾನು I read, ಸರ್ಕಾರದ ಅಥವಾ ಸ್ಥಳೀಯ ಪದಾಧಿಕಾರಿಗಳ ಅನುಮೋದನೆ ಮತ್ತು ಮಂಜೂರಾತಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ವಾಣಿಜ್ಯ, ಕೈಗಾರಿಕೆ ಮತ್ತು ವ್ಯಾಪಾರ ಸಂಸ್ಥೆ, ನ್ಯಾಸಗಳು, ಸಮಾಲೋಚನಾ ಕೇಂದ್ರಗಳು, ಆಸ್ಪತ್ರೆಗಳು, ಪ್ರಯೋಗಾಲಯಗಳು, ಮನೋರಂಜನಾ ಕೇಂದ್ರಗಳು ಮತ್ತು ಹೋಟೆಲ್ ಮುಂತಾದವುಗಳ ಹೆಸರನ್ನು ಪ್ರದರ್ಶಿಸುವ ಫಲಕಗಳ ಮೇಲಿನ ಅರ್ಧ ಭಾಗವು ಕನ್ನಡದಲ್ಲಿ ಇರತಕ್ಕದ್ದು ಮತ್ತು ಕೆಳಗಿನ ಅರ್ಧ ಭಾಗವು ಬೇರೆ ಯಾವುದೇ ಭಾಷೆಯಲ್ಲಿ ಇರಬಹುದು ಅಂತ ಇದೆ.
Subsection six.
ಸೆಕ್ಷನ್ ಸೆವೆಂಟೀನ್ ಸಬ್ಸೆಕ್ಷನ್ ಸಿಕ್ಸ್ನಲ್ಲಿದೆ. ಸೊ ಇದನ್ನು ನಾವು, ಯಾಕಂದರೆ ಹಿಂದೆ ನಾವು ಸರ್ಕ್ಯುಲರ್ನಲ್ಲಿ ಅರುವತ್ತು ನಲವತ್ತು ಅಂತ ಹೇಳ್ಬಿಟ್ಟಿದ್ದೀವಿ. ಎರಡು ಸಾವಿರದ ಕೊಡಮ್ಮ ಸರ್ಕ್ಯುಲರ್ ಕೊಡಮ್ಮ ಇಲ್ಲಿ
ಸಾವಿರದ ಹದಿನೆಂಟು ಮಾರ್ಚ್.
ಇಪ್ಪತ್ನಾಲ್ಕನೇ ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲಿ ಹೇಳ್ಬಿಟ್ಟಿದ್ದೀವಿ.
ಪಾಯಿಂಟ್ ಹನ್ನೆರಡನೇ ಪಾಯಿಂಟ್.
ಹನ್ನೆರಡನೇ ಪಾಯಿಂಟ್.
ಏನು ಹೇಳಿದ್ದೀವಿ ಅಂತಂದರೆ,
ಟ್ವೆಲ್ತ್.
ನಗರ ಪಾಲಿಕೆಯ ಜಿಲ್ಲೆಯಾದ್ಯಂತ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ವಾಣಿಜ್ಯ ಸಂಕೀರ್ಣಗಳು, ನಾಮಫಲಕಗಳಲ್ಲಿ ಕನ್ನಡವನ್ನು ಪ್ರಧಾನವಾಗಿ ಅಂದರೆ ಅರುವತ್ತು ಭಾಗ ಕನ್ನಡವನ್ನು ಬಳಸತಕ್ಕದ್ದು. ಈ ಸರ್ಕ್ಯುಲರ್ ಕೊಟ್ಟಿರೋದು ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲೇ ಕೊಟ್ಟಿದ್ದೀವಿ. ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಹದಿನೆಂಟು ನಮ್ಮ ಸರ್ಕಾರ ಇದ್ದಾಗ. ನಾನು ಮೇ ತಿಂಗಳವರೆಗೂ ಇದ್ದೆ, ಆಗ ಈ ಸರ್ಕ್ಯುಲರನ್ನು ಇಶ್ಯೂ ಮಾಡಿದ್ದೀವಿ.
ಸುತ್ತೋಲೆನ ಆದೇಶ ಸರ್ ಅದು.
ಆ
ಆದೇಶನ ಸುತ್ತೋಲೆ ಸುತ್ತೋಲೆ.
ಸುತ್ತೋಲೆ ಸುತ್ತೋಲೆ
ಹದಿನೆಂಟು.
ಹದಿನೆಂಟು ರೀ.
ಏಯ್ಟೀನ್.
ಆ ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಹದಿನೆಂಟು ಸರ್ಕ್ಯುಲರ್.
ಓಕೆ, ಅದರಲ್ಲಿ ಹೇಳಿದ್ದೀವಿ ಅರುವತ್ತು ನಲವತ್ತಿರಬೇಕು ಅಂತ ಹೇಳಿದ್ದೀವಿ. ಈ ಆ್ಯಕ್ಟ್ನಲ್ಲಿ ಏನು ಮಾಡಿದ್ದಾರೆ, ಐವತ್ತು ಐವತ್ತು ಅಂತ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಈಗ ನಾನು ಈ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ಆ ಹಿಂದೆ ಇದ್ದಂಥ ಸರ್ಕ್ಯುಲರ್ ರೀತಿಯೇ ಅರುವತ್ತು ನಲವತ್ತಿರಬೇಕು. ಕನ್ನಡದಲ್ಲಿ ಅರುವತ್ತು ಪರ್ಸೆಂಟು, ಬೇರೆ ಭಾಷೆಯಲ್ಲಿ ನಲವತ್ತು ಪರ್ಸೆಂಟ್ ಇರಬೇಕು ಅಂತೇಳಿ ಇದಕ್ಕೆ ತಿದ್ದುಪಡಿ ತಗೊಬರ್ರಿ, ಆರ್ಡಿನೆನ್ಸ್ ಹೊರಡಿಸಿ ಅಂತ ಕನ್ನಡ ಮತ್ತು ಇದು ಕನ್ನಡ ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ನಿಂದ ಆಗಿರೋದು ಕಾನೂನು. ಈ ಕಾನೂನಿಗೆ seven section seventeen clause six subsection six ಅದಕ್ಕೆ ತಿದ್ದುಪಡಿ ತಗೊಬಂದು ಅರುವತ್ತು ನಲವತ್ತು ಅಂತ ತಿದ್ದುಪಡಿ ತಗೊಬಂದು ಆರ್ಡಿನೆನ್ಸ್ ಹೊರಡಿಸಿ ಅಂತ ಹೇಳಿದ್ವಿ. Because assembly is in not in session ಮಾಡಿ ಅಂತ ಹೇಳಿದ್ದೀನಿ. ಸೊ ಇದು ಒಂದು ಭಾಗ, ಇದು ಒಂದು ತೀರ್ಮಾನ ಮಾಡಿರೋದು. ಮತ್ತು ಇದು it will come into effect twenty eighth ಒಳಗಡೆ ಅಂಗಡಿ ಮುಗ್ಗಟ್ಟುಗಳು, ವ್ಯಾಪಾರ ಸ್ಥಳಗಳು, ಬೇರೆ ಬೇರೆ ಹೋಟೆಲ್ಗಳಿರ್ಬೋದು, ಬೇರೆ ಇರ್ಬೋದು, ಅವೆಲ್ಲವೂ ಕೂಡ ಮಾಲ್ಗಳಿರ್ಬೋದು, ಎಲ್ಲವೂ ಕೂಡ ಇದು ಇಪ್ಪತ್ತೆಂಟರೊಳಗಡೆ ಇದನ್ನು ಈ ಆ್ಯಕ್ಟನ್ನ ಫಾಲೋ ಮಾಡಬೇಕು.
February twenty eight.
February twenty eighth ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಟ್ವೆಂಟಿ ಏಯ್ತ್ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. I think I made myself very clear. ಹ್ಞೂ
ಅದು ಅಷ್ಟರೊಳಗಡೆ ಸೆಷನ್ ಇದೆಯಲ್ಲ ಸರ್, ಮಾಡ್ಬೋದಿತ್ತಲ್ಲ ಸೆಷನ್ ಅದು.
ಆ ನಾನು ಅಲ್ಲಿವರೆಗೆ ಕಾಯೋದು ಬೇಡ ಅಂತ ಹೇಳಿ, ಯಾಕಂದ್ರೆ ಈಗಿನಿಂದ ಹೆಸರು ಬದಲಾಯಿಸ್ಬೇಕಲ್ಲ. ಈಗ ಇಪ್ಪತ್ತೆಂಟರವರೆಗೆ ಅವಕಾಶ ಇರೋದು. ಆರ್ಡಿನೆನ್ಸ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ assembly is not in session, because ನಾಳೆ ಬರಿ ಬರ್ಕೋಬೋದು ಕೆಲವರು, ನಾಳಿದ್ದು ಬರಿಬೋದು, ಅದಕ್ಕೋಸ್ಕರ ಆರ್ಡಿನೆನ್ಸ್ ಮಾಡ್ತಾ ಇರೋದು. ನಾವು ಹನ್ನೆರಡನೇ ತಾರೀಕಿಗೆ ನಾವು ಇನ್ನೂ ತೀರ್ಮಾನ ಮಾಡಿಲ್ಲ. ಮೋಸ್ಟ್ ಲೈಕ್ಲಿ ಹನ್ನೆರಡನೇ ತಾರೀಕು ಕರಿಬೋದು ಫೆಬ್ರವರಿಗೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ತೀರ್ಮಾನ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿಲ್ಲ. ಆಮೇಲೆ ಅದು ಬೇರೆ ಬರೆಯೋಕ್ಕೆ ಹೋಗ್ಬಿಡಿ, ನಾನು ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಬೇಕು ಅದು, ಗೊತ್ತಾಯ್ತಲ್ಲ, ಅದನ್ನೇನು ಬರೆಯೋಕ್ಕೆ ಹೋಗ್ಬಿಡಿ. ಅದರಿಂದ ಫೆಬ್ರವರಿ ಇಪ್ಪತ್ತೆಂಟರ ಒಳಗಡೆ ಸೊ ಈ ಆ್ಯಕ್ಟುನಲ್ಲಿ ಏನು ಅಮೆಂಡ್ಮೆಂಟ್ ಆಗುತ್ತೆ ಅದ್ರ ಪ್ರಕಾರ ಮಾಡ್ಕೋಬೇಕು. ಆಮೇಲೆ ಸಬ್ಸೆಕ್ಷನ್ ಏಯ್ಟ್ನಲ್ಲಿ ಏನು ಹೇಳ್ತದೆ ಅಂತಂದರೆ, ರಾಜ್ಯದಲ್ಲಿ ಸಾರ್ವಜನಿಕರ ಮಾಹಿತಿಗಾಗಿ ಪ್ರಕಟಿಸಲಾದ ಜಾಹೀರಾತು ಮತ್ತು ಸೂಚನೆಗಳನ್ನು ಪ್ರದರ್ಶಿಸುವ ಎಲ್ಲ ಫಲಕಗಳಲ್ಲಿ ವಿಷಯಗಳ ನಿಗದಿತ ಶೇಕಡಾವಾರು ಪ್ರಮಾಣವು ಕನ್ನಡ ಭಾಷೆಯಲ್ಲಿರತಕ್ಕದ್ದು.
ಜಾಹೀರಾತುಗಳ ವರ್ಗೀಕರಣ ಮತ್ತು ಕನ್ನಡದಲ್ಲಿ ಪ್ರದರ್ಶಿಸಬೇಕಾದ ಜಾಹೀರಾತು ವಿಷಯಗಳ ಶೇಕಡಾವಾರು ಪ್ರಮಾಣವು ರಾಜ್ಯ ಸರ್ಕಾರದಿಂದ ನಿಯಸ್ ನಿಯಮಿಸಲಾದಂತೆ ಇರತಕ್ಕದ್ದು. ಅಂದರೆ ಸರ್ಕಾರಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಎಷ್ಟು ಐವತ್ತು ಅರವತ್ತು ನಲವತ್ತು ಮಾಡತಕ್ಕಂಥದ್ದನ್ನು ಸರ್ಕಾರಕ್ಕೆ ಅಧಿಕಾರ ಇರ್ತದೆ. ಅದು ಎಷ್ಟು ಮಾಡಬೇಕು ಅಂತಕ್ಕಂಥ ಪ್ರಮಾಣ ಎಷ್ಟು ಮಾಡಬೇಕು ಅಂತಕ್ಕಂಥ ಅಧಿಕಾರ ಸರ್ಕಾರಕ್ಕೆ. Section seventeen clause eight gives the power to the government. ಅರ್ಥ ಆಯ್ತಲ್ಲ? ಈ ಆ್ಯಕ್ಟು ಇನ್ನೂ ನೋಟಿಫೈ ಆಗಿಲ್ಲ. ಈ ಆ್ಯಕ್ಟು ಇನ್ನೂ ನೋಟಿಫೈ ಆಗಿಲ್ಲ ಮತ್ತು ರೂಲ್ಸ್ ಕೂಡ ಫ್ರೇಮ್ ಆಗಿಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ, ಇಮಿಡಿಯೇಟಾಗಿ ನೋಟಿಫೈ ಮಾಡಿ, because governors ಅಂಕಿತ ಆಗಿರೋದ್ರಿಂದ ಇಮಿಡಿಯೇಟಾಗಿ ನೋಟಿಫೈ ಮಾಡಿ, ರೂಲ್ಸು ಕೂಡ ಫ್ರೇಮ್ ಮಾಡಿ, ರೂಲ್ಸ್ ರೆಡಿ ಇದೆಯಂತೆ, ಅದು ಫ್ರೇಮ್ ಮಾಡಿ ಅಂತ ಹೇಳಿದ್ದೀನಿ. ಸರ್ಕಾರ ಅದನ್ನು ಕೂಡಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ತಗೊಳ್ತಾರೆ.
ಡಿಲೇ ಯಾಕೆ ಮಾಡೋದು ಸರ್? ನೋಟಿಫೈ ಮಾಡಿದ್ರೆ ಡಿಲೇ ಯಾಕೆ ಆಗುತ್ತೆ ಸರ್ ನೀವು ನೋಟಿಫೈ ಮಾಡಿದ್ರೆ?
ಆ ಡಿಲೇ ಆಗ್ಬಿಟ್ಟಿದೆ, ಡಿಲೇ ಆಗ್ಬಿಟ್ಟಿದೆ. ಹಿಂದಿನ ಹಿಂದೆ ಆಗಿದ್ದದು ಇದು, ಅದಾಗಿ ಸ್ವಲ್ಪ ಡಿಲೇ ಆಗಿದೆ ಆಗಿರೋದು ನಿಜ. ಸೊ ನಾನು ಅದಕ್ಕೆ ಇನ್ನು ಮುಂದೆ ಡಿಲೇ ಆಗಬಾರ್ದು, ತಕ್ಷಣ ಇದಕ್ಕೆ ಕ್ರಮ ತಗೋಬೇಕು ಅಂತೇಳಿ ಕೂಡಲೇ ಅದಕ್ಕೆ ಅಮೆಂಡ್ಮೆಂಟ್ ಮಾಡಿ ಆರ್ಡಿನೆನ್ಸ್ ಹೊರಡಿಸಿ ನೋಟಿಫೈ ಮಾಡಿ ರೂಲ್ಸನ್ನು ಫ್ರೇಮ್ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಸೊ ಇದು ಒಂದು ಭಾಗ. ಆಮೇಲೆ ಈಗ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ಸರ್ಕಾರದ ವಿರೋಧ ಇಲ್ಲ. ನಿಗದಿತ ಸ್ಥಳದಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಅಡ್ಡಿಪಡಿಸಲ್ಲ. We believe in democracy, we believe in constitution, ಅಡ್ಡಿಪಡಿಸಲ್ಲ. ಆದರೆ ಕಾನೂನಿಗೆ ವಿರುದ್ಧವಾಗಿ ಯಾರಾದರೂ ನಡ್ಕೊಂಡ್ರೆ ಅದನ್ನು ಸರ್ಕಾರ ಸಹಿಸಲ್ಲ. ಕಾನೂನು ರೀತಿಯ ನಡ್ಕೋಬೇಕು. ಕಾನೂನು ರೀತಿಯ ನಡ್ಕೊಳ್ಳದೆ ಹೋದರೆ ಸರ್ಕಾರ ಅದನ್ನು ಸಹಿಸಲ್ಲ.
ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದರೆ ಈ ಕೋರ್ಟ್ನಲ್ಲಿ ಒಂದು ಆದೇಶ ಆಗಿದೆ ಇತ್ತೀಚೆಗೆ, ನೀವು ನೋಡಿದ್ದೀರೇನೋ ಗೊತ್ತಿಲ್ಲ. ಯಾವಾಗ ಇದಾದದ್ದು? ಮೂರು ಮೂರು
ಮೂರು ಎರಡು ಸಾವಿರದ ಇಪ್ಪತ್ತೆರಡು.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಹೈಕೋರ್ಟ್ನಲ್ಲಿ, ನಮ್ಮ ಕೋರ್ಟ್ನಲ್ಲಿ ಆದೇಶ ಆಗಿದೆ. ಏನಂತಾಗಿದೆ ಅಂತಂದರೆ, Chief Justice and Krishnakumar double ಬೆಂಚ್ನಲ್ಲಿ ಆಗಿರ್ತಕ್ಕಂಥದ್ದು ಆದೇಶ. ಏನಾಗಿದೆ ಅಂತಂದರೆ, it is further stated before this court that the protest, marches and dharnas shall be permitted to be held only at the Freedom Park, only at the Freedom Park, and the state government is under an obligation to ensure that the provisions of the order of two thousand twenty-one, which had been framed in exercise of the powers under section thirty-one one zero of the Act of nineteen sixty-three, are complied with the letter and spirit ಅಂತ ಹೇಳ್ತಾರೆ. ಸೊ ಇದು ಕೋರ್ಟ್ನಲ್ಲಿ ಆಗಿರ್ತಕ್ಕಂಥದ್ದು. ಆದರೂ ಕೂಡ ನಾವು ಈಗ ಪ್ರೊಟೆಸ್ಟ್ ಮಾಡ್ತವೆ ಮಾಡ್ತೀವಿ ಅಂತಂದರೆ ನ್ಯಾಯಕ್ಕಾಗಿ, ಸಾರ್ವಜನಿಕ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಮಾಡಿದ್ರೆ, ನಾವು ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಿದ್ರೆ ವಿರೋಧ ಮಾಡಲ್ಲ. ಬಟ್ ಕಾನೂನನ್ನು ಮುರಿತಕ್ಕಂಥದ್ದು, ಕಾನೂನನ್ನು ಕೈಗೆ ತಗೊಳ್ತಕ್ಕಂಥದ್ದು, ಅದು ಮಾಡಿದ್ರೆ ಸರ್ಕಾರ ಕಾನೂನು ರೀತಿಯ ಕ್ರಮ ತಗೊಳ್ತದೆ. ಅದರಿಂದ ಯಾರೇ ಆಗಲಿ ಕಾನೂನು ರೀತಿಯ ನಡ್ಕೊಳ್ಬೇಕು. ಸಂಘಟನೆಗಳಿರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಬೇರೆ ಯಾರೇ ಆಗಲಿ ಕೂಡ. ಸಂವಿಧಾನದಲ್ಲಿ freedom of speech, freedom of expression guarantee ಕೊಟ್ಟಿದ್ದೀವಿ, ಅದರ ಪ್ರಕಾರ ನಡ್ಕೋಬೇಕು. ಸೊ ಕಾನೂನನ್ನು ಯಾರೂ ಕೂಡ ಕೈಗೆ ತಗೋಬಾರ್ದು. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಯಾರು ಕೂಡ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಯಾಕಂತಂದರೆ ಸರ್ಕಾರ ಸುವ್ಯ ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ.
ಅದಕ್ಕೆ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ, ಎಲ್ಲ ಸಂಘಟನೆಗಳಲ್ಲಿ ಮನವಿ ಮಾಡ್ತೀನಿ, ಎಲ್ಲ ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ. ನಾವು ಏನು ಕಾನೂನನ್ನು ಇಪ್ಪತ್ತ ಮೂರು ಮಾರ್ಚ್ ಹತ್ತನೇ ತಾರೀಕು ತಗೊಬಂದಿದ್ದೀವಿ, ಅದನ್ನು ಜಾರಿ ಮಾಡ್ತೀವಿ. ಅಲ್ಲಿವರೆಗೆ ಎಲ್ಲರೂ ಶಾಂತಿಯುತವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಭಾಷೆ, ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ, ಇದರಲ್ಲಿ ಯಾವುದೇ ರಾಜಿ ಇಲ್ಲ.
ನಿನ್ನೆ ಮಾಡಿದಾರಲ್ಲ ಸರ್ ಅವರು, ಕಾನೂನು ಕೈಗೆತ್ಕೋಬೇಡಿ ಅಂತ ಹೇಳಿದ್ರು.
ಆ ಅದಾಯ್ತಲ್ಲ, ಕಾನೂನು ರೀತಿಯ ಕ್ರಮ ತಗೋತಾರೆ.
ನಿನ್ನೆ ಗಲಾಟೆ ಮಾಡಿ ಮಾಡಿದ್ದಾರೆ.
ಕಾನೂನು ರೀತಿಯ ಏನು ಕ್ರಮ ತಗೋಬೇಕು ಅದನ್ನು ತಗೋತಾರೆ.
ಬಂಧನ ಮಾಡಿದ್ದು ಸರಿಯಲ್ಲ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಕನ್ ಕನ್ನಡ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ಪೊಲೀಸ್ನವ್ರು ಇರೋದೇ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ನಿನ್ನೆ ಯಾರೇ ತಪ್ಪು ಮಾಡಿದರೂ ಕೂಡ ಅಥವಾ ಅದು ತಪ್ಪು ಮಾಡಿದವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ.
ಸರ್, ಹಿಂದೆ ಅವರು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು, ಎಷ್ಟು ದಿನದೊಳಗಾಗಿ ಕನ್ನಡ ಹೆಸರನ್ನು ನಾಮ ನಾಮಫಲಕವನ್ನು ಹಾಕಿ ಅಂತ ಇಪ್ಪತ್ತು ದಿನ ಒಂದು ತಿಂಗಳ ತನಕ ಗಡುವು ಕೊಟ್ಟಿದ್ರು.
ಯಾರು
ಸರ್ಕಾರ ಆಗ ಕರ ಈ ಕರವೇ ಸಂಘಟನೆಗಳು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಒಂದು ದಿನಾಂಕ ನಿಗದಿ ಮಾಡಿ ಇಷ್ಟರೊಳಗಡೆ ಮಾಡಿ ಅಂತ ಮನ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರಂತ ಸರ್ ಅವರು ಕರವೇದವರು.
ಯಾವಾಗ ಕೊಟ್ಟಿದ್ರಂತೆ? ಅದಾಯ್ತಪ್ಪ, ನೋಟಿಸ್ ಕೊಟ್ಟಿರಲಿ ಮಾಡಿರಲಿ, ಅದು ನೋಟಿಸ್ನವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಪೊಲೀಸ್ನವರು. ಪೊಲೀಸ್ನವರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಕರವೇ ಅವರು ಅಥವಾ ಇನ್ಯಾವುದೇ ಸಂಘಟನೆಯವರು ಮನವಿ ಕೊಟ್ಟಿದ್ದರೆ ಅದಕ್ಕೆ ಉತ್ತರ ಕೊಟ್ಟಿರ್ತಾರೆ.
ಅದಕ್ಕೆಲ್ಲ ಸರ್ಕಾರಕ್ಕೆ ಈ ಹೆಸರುಗಳನ್ನ ಬದಲಾವಣೆ ಮಾಡ್ಬೇಡಿ, ಒಂದು ತಿಂಗಳು ಗಡುವು ಕೊಟ್ಟಿದ್ರು, ಅಷ್ಟರೊಳಗಾಗಿ ಮಾಡ್ಲಿಲ್ಲ, ಹಂಗಾಗಿ ನಾವು ದಾಳಿ ಮಾಡಿದೀವಿ ಅಂತ ಕನ್ನಡ ಪರ ಸಂಘಟನೆಗಳು.
ಎಲ್ಲಿ ಯಾರು ಕೊಟ್ಟಿದ್ರಂತೆ? ಎಲ್ಲಿದೆ ನಿನ್ನ ಹತ್ರ ಕಾಪಿ ಇದೆಯಾ ಕೊಟ್ಟಿರೋದು?
ನನ್ನ ಹತ್ರ ಇಲ್ಲ ಸರ್, ಹೇಳಿದ್ರು ನಿನ್ನೆ ಡಿ ಸಿ ಎಂ ಅವ್ರಿಗೆ ಸರ್ಕಾರ ಕೊಟ್ಟಿದೀವಿ ಅಂತ ಹೇಳಿದ್ರು.
ಅವ್ರು ಹೇಳ್ತಾರಪ್ಪ, ಈಗ ಹೇಳ್ತಾರೆ, ನನಗೆ ಬಂದಿಲ್ಲ, ಸರ್ಕಾರಕ್ಕೆ, ಹೋಮ್ ಮಿನಿಸ್ಟ್ರಿಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಗಡುವು ಕೊಡೋದಕ್ಕೆ ಅವರೇ.
ಬಂದಿದೆಯಾ?
ಇಲ್ಲ, ಯಾವುದೂ ಬಂದಿಲ್ಲ.
ಯಾವುದು ಬಂದಿಲ್ಲ, ನನಗಂತೂ ಬಂದಿಲ್ಲ. ಪೊಲೀಸ್ನವರಿಗೆ ಅದು ಮಾಲ್ ಆಫ್ ಏಷ್ಯಾ ಅಂತ ಎಂಥದ್ದು, ಅದ್ರ ಬಗ್ಗೆ ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಇದು ಕೊಟ್ಟಿದ್ರಂತೆ.
ಅಲ್ಲ.
ಇವರು ಬೇಡ ಅಂತ ಹೇಳಿದ್ರಂತೆ,
ಹೈಕೋರ್ಟ್ ಪ್ರಕಾರ, high court
freedom ಪಾರ್ಕ್ನಲ್ಲಿ ಮಾಡಿ ಅಂತ ಹೇಳಿದ್ರಂತೆ.
high court order ಪ್ರಕಾರ ನಾವು
So this is the position. So we are for Kannada. Our government is committed to
ಕನ್ನಡದಲ್ಲಿ ಹೇಳ್ಬಿಡಿ.
ಕನ್ ಕನ್ನಡ.
ಮತ್ತು ಅದೇ ವಿವಾದ ಆಗುತ್ತೆ.
ಎಲ್ಲ ಇದು ಎಲ್ಲ ಇಂಗ್ಲೀಷ್ನವರು ಇದ್ದಾರಲ್ಲ ಇಲ್ಲಿ, ಅವ್ರಿಗೋಸ್ಕರ ಇಂಗ್ಲೀಷ್ನಲ್ಲಿ ಹೇಳ್ತಾ ಇದ್ದೀನಿ.
ಇಲ್ಲ, ಅದನ್ನು ಹೇಳ್ತಾರೆ ಬೇಕಾದ್ರೆ ಇವರು.
ಎರಡು ಚಾನೆಲ್ ಇದೆ ಇಲ್ಲಿ, ಕನ್ನಡ ಮತ್ತು ಇಂಗ್ಲೀಷ್ ಎರಡು
ಇಲ್ಲೇ ನೋಡಪ್ಪ, ಕನ್ನಡ ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದವನು. ನಾನು ಇವತ್ತಿಗೂ ಫೈಲ್ ಮೇಲೆ ಬರೆಯೋದಿಲ್ಲ ಕನ್ನಡದಲ್ಲೇ, ಇಂಗ್ಲೀಷ್ನಲ್ಲಿ ಬರೆಯೋದೇ ಇಲ್ಲ. ಹೇಳುವಾಗ ಇಂಗ್ಲೀಷ್ನವರು, ಇವ್ರು ಯಾರೋ ಇಂಗ್ಲೀಷ್ನವ್ರು ಇರ್ತಾರಲ್ಲ ಟಿ ವಿಯವರು, ಇಂಗ್ಲೀಷ್ನಲ್ಲಿ ಒಂದ್ಸಾರಿ ಹೇಳಿ ಸಾರ್
ಎರಡು ಚಾನೆಲ್ ಇದೆ ಸರ್.
ಬರ್ಬೇಡಿ ಸರ್ ಅವ್ರಿಗೆ.
ಅಂತ ಹೇಳ್ತಾರೆ. ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಲ್ವೇನೆಯ?
ಹೇಳಿ ಸರ್, ಹೇಳಿ ಸರ್.
ನೋಡಿ, ಇವ ಇಂಗ್ಲೀಷ್ನವ.
ಎಲ್ಲ ಇದೆ ಸರ್. india ಟಿವಿ ಇದೆ, ಟಿವಿ ಫೈವ್ ಎಲ್ಲ.
ನೋಡಿ, ಈಗ ನಾವು ಕನ್ನಡ ಭಾಷೆ ಸಾರ್ವಭೌಮತೆ ಇರಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಕನ್ನಡ ಸಾರ್ವಭೌಮ ಭಾಷೆ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ, ಕನ್ನಡದಲ್ಲೇ ಆಡಳಿತ ನಡೆಸಬೇಕು. ಇದ್ರ ಬಗ್ಗೆ ಯಾವುದೇ ರಾಜಿ ಇಲ್ಲ, ಎರಡು ಮಾತಿಲ್ಲ.
ನಾಮಫಲಕ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸೂಚನೆ ಕೊಡ್ತೀವಿ ಸರ್ ಎಲ್ಲರಿಗೂ, ಎಲ್ಲ ಸಂಸ್ಥೆಗಳು.
ಅದು ಬಿ ಬಿ ಎಂ ಪಿಗೆ ಹೇಳಿದ್ದೀನಪ್ಪ, ಇಪ್ಪತ್ತೆಂಟಕ್ಕೆ ಈಗಾಗಲೇ ಬಿ ಬಿ ಎಂ ಪಿಯವರು ಹೇಳ್ಬಿಟ್ಟಿದ್ದಾರೆ. ಇಪ್ಪತ್ತೆಂಟನೇ ತಾರೀಕು ಒಳಗಡೆ ನೀವು ಯಾರ್ಯಾರು ಅರುವತ್ತು ನಲವತ್ತು ನಾಮಫಲಕ ಮಾಡಿ ಪಾಲನೆ ಮಾಡಿಲ್ಲ, ಅದನ್ನು ಪಾಲನೆ ಮಾಡಬೇಕು. ಪಾಲನೆ ಮಾಡದೆ ಹೋದರೆ ಕಾನೂನು ಪ್ರಕಾರ ಕ್ರಮ ತಗೋತೀವಿ ಅಂತ ಬಿ ಬಿ ಎಂ ಪಿಯವರು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಹೇಳಿದ್ದಾರೆ.
ಈಶ್ವರಪ್ಪನವ್ರು ಮತ್ತೆ
ಮತ್ತು ಇದು it applies to entire state.
Entire state ಎಲ್ಲ.
This act applies to entire state.
Sir ಈಶ್ವರಪ್ಪನವರು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ, ಹೇಳಿದ್ದಾರೆ ಈ ಸಿದ್ದರಾಮಯ್ಯ
ನಾ ಈಶ್ವರಪ್ಪನಿಗೆ ಉತ್ತರ ಕೊಡಲ್ಲ ಈಗ, ಈಶ್ವರಪ್ಪನಿಗೆಲ್ಲ ಉತ್ತರ ಕೊಡಲ್ಲ ನಾನು. ನೀವು ಇಲ್ಲ ಕೇಳೋದು, ಅವರು ಹಿಂಗಂದ್ರು ಸರ್, ಇವ್ರು ಏನು ಹೇಳ್ ನೀವೇನು ಹೇಳ್ತೀರಿ ಸರ್, ನೀವು ಹಿಂಗಂದ್ರು ಸರ್, ಅವ್ರೇನು ಹೇಳ್ತಾರೆ ಸರ್. ನಾನು ಅವಕ್ಕೆಲ್ಲ ಉತ್ತರ ಕೊಡೋಕ್ಕೆ ಹೋಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲ ಏನು ಏನೇನು ಹೇಳ್ಕೊತಾರೆ ಹೇಳ್ಕೊಳ್ಳಿ.
ಸರ್. ಈಗ ಸಂಘಟನೆ
ನಾವು ಏನು ಹೇಳಬೇಕು, ನಮ್ಮ ಸರ್ಕಾರದ ನಿಲುವೇನು, ಸರ್ಕಾರ ಏನು ಮಾಡ್ತಾ ಇದೆ ಅದನ್ನು ಹೇಳ್ತೀವಿ. ಏನು ಸಾಧನೆ ಮಾಡಿದ್ದೀವಿ ಅದನ್ನು ಹೇಳ್ತೀವಿ. ಅಸೆಂಬ್ಲಿನಲ್ಲೂ ಹೇಳ್ತೀವಿ, ಹೊರಗಡೆನೂ ಹೇಳ್ತೀವಿ.
ಇಂಗ್ಲೀಷಲ್ಲಿ ಒಂದ್ಸಲ ಸರ್, ಈಗ ಬಂಧನ ಆಗಿರುವಂತ ಇಪ್ಪತ್ತೊಂಬತ್ತು ಜನ ಬಂಧನವಾಗಿರೋರನ್ನ ಬಿಡುಗಡೆ ಮಾಡಬೇಕು ಅಂತ ರಾಜ್ಯಾದ್ಯಂತ ಪ್ರತಿಭಟನೆ ಇನ್ನಷ್ಟು ಜೋರಾಗ್ತಾ ಇದೆ. ಅವ್ರಿಗೇನು ಸೂಚನೆ ಕೊಡ್ತೀವಿ ಸರ್ ತಾವು?
ಯಾರು?
ಈ ನಾರಾಯಣಗೌಡ
ಕಾನೂನು ರೀತಿಯ ಕ್ರಮ. ಏನು ಸೂಚನೆ ಏನು ಕೊಡೋಕ್ಕಾಗುತ್ತೆ? ನಾ ಕಾನೂನು ವಿರುದ್ಧ ನಡ್ಕೊಳಕ್ಕಾಗ್ದ?
ಅವ್ರ ಬಂಧನ ಆಗಿದೆ, ಹಾಗಾಗಿ ಬಿಡುಗಡೆ ಮೇಲೆ ಡಿಮ್ಯಾಂಡ್ ಮಾಡ್ತಿದ್ದಾರೆ sir.
Chief minister chief minister can't go against the law.
Exactly, law will take.
We are all law abiding citizens. Every citizen of the state or the country should law abiding law abiding.
Sir, Sarojini Mahishi ವರದಿಗೆ ಇಂಪ್ಲಿಮೆಂಟ್ ಏನಾದರೂ ಚಿಂತನೆ ಅಥವಾ?
ನೋಡಿ, ಪುನಃ ನಾವು ಇದೇನೋ ಹೇಳ್ತಾ ಇದ್ರೆ ಆಗಲೇ ಸರೋಜಿನಿ ಮಹಿಷಿ ಇರುತ್ತೆ. ಸರೋಜಿನಿ ಮಹಿಷಿ ರಿಪೋರ್ಟು ಕೂಡ ಅದ್ರ ಪ್ರಕಾರನೂ ಕೂಡ ನಡ್ಕೊಳ್ತೀವಿ.
ಸರ್, ಇಂಗ್ಲೀಷಲ್ಲಿ ಒಂದೆರಡು ವರ್ಡ್ ಹೇಳಿ ಸರ್.
ಆಯ್ತು.
ಇಂಗ್ಲೀಷ್ನಲ್ಲಿ ಏನು ಹೇಳಲ್ಲ. Thank you, thank you,
Thank you, thank you, thank you.
thank you. ನಿಮಗೆ
ಸಾರ್ವಜನಿಕರು ಯಾವುದೇ ಆತಂಕ ಇಲ್ಲದೆ.
ಆಮೇಲೆ ಏ ಏ ಕೂತ್ಕೊಳ್ಳಿ ಪ್ಲೀಸ್. ಏ ಕೂತ್ಕೊಳ್ರಿ, ಒಳ್ಳೆ ಇಂಗ್ಲೀಷ್ನವ್ರು ಅದು. ಕೂತ್ಕೊಳ್ಳಮ್ಮ ತಾಯಿ, ಕೂತ್ಕೊಳ್ಳಮ್ಮ ನೀನು.
Sir, is there a different deadline for big malls or the same?
ನಾನು ಏನೋ ಹೇಳ್ತಾ ಇದ್ದೀನಿ, ಕೂತ್ಕೋ ತಾಯಿ. ನಮ್ಮ ತಾಯಿ ಅಂತಂದರೆ ಭಾಳ ಪ್ರೀತಿಯಿಂದ ಹೇಳೋ ಪದ ಹಳ್ಳಿನಲ್ಲಿ, ಗೊತ್ತಾಯ್ತಾ? ಹಾಂ.
ಯಾರು ಹೇಳಿದ್ರು?
ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಖಾಸಗಿ ಕಂಪನಿಗಳು, ಸಂಸ್ಥೆಗಳು ನಾಮಫಲಕಗಳನ್ನು ಇಪ್ಪತ್ತೆಂಟರೊಳಗಡೆ ಅರುವತ್ತು ನಲವತ್ತು ಪ್ರಮಾಣದಲ್ಲಿ ಮಾಡ್ಕೋಬೇಕು ಅಂತ ಮನವಿ ಮಾಡ್ತೀನಿ.
ಫೆಬ್ರವರಿ.
ಎರಡನೇದು, ಸಾರ್ವಜನಿಕರು ಯಾವುದೇ ಕಾರಣಕ್ಕೆ ಆತಂಕ ಪಡಬೇಕಾಗಿಲ್ಲ.
ಪೇಪರ್ ಕೆಳಗಡೆ,
ಮುಖ ಕಾಣಲ್ಲ ಸರ್, ಕೆಳಗಡೆ ಪೇಪರ್ ಕೆಳಗಡೆ ಇಟ್ಬಿಡಿ ಸರ್.
ಇಲ್ಲ, ಇದು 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 ಹಿಂಗೆ ಹೋಗಿ.
ಅದು ಕೆಳಗಡೆ.
ಕೆಳಗಡೆ ಇಡಬೇಕಾ? Okay okay. ಸಾರ್ವಜನಿಕರು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ಆತಂಕ ಪಡಬಾರ್ದಂಥ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡ್ತದೆ. It is our duty, we are bound to do it, will do it.
Sir, is there a different deadline for big malls? Is there a different deadline for big, big malls, big private malls, or for everybody uniformly twenty-eight?
No, whether it is small or big, twenty eighth is the last date. Before twenty eighth February two thousand twenty four, those who have not followed sixty forty ratio, they should follow as far as the sign boards or other boards are concerned.
Else will their license get suspended? Sir, else what action will, will you take?
Uh,
What action will you take if they don't follow?
will will act according to the law.
Any license suspension, sir?
ಪುನಃ ಅದನ್ನೇ ಕೇಳಿದ್ರೆ ಅಮ್ಮ ಓದ್ಕೊ ಹೋಗಿ ಆಗ್ತೀನ ನೀವು ತಾಯಿ. ಈಗ ಹೇಳಿದ್ನಲ್ಲ, third March two thousand twenty two act ಓದ್ಕೊ ಒಂದ್ಸಾರಿ.
ಡ್ಯಾಮೇಜ್ ಆಗಿರೋದು ಕಾಂಪನ್ಸೇಟ್ ಮಾಡಕ್ಕೆ ಪ್ಲಾನ್ ಮಾಡ್ತೀರಾ ಸರ್?